ಇದನ್ನು ಸೈಪಣ.
This is Chinnu guys. ಕೀರ್ತಿಗೊಂದು surprise ಇದೆ, ಬಾ.
2 1 go.
2 Hello guys, welcome or welcome back to my YouTube channel. Welcome to Sowmya Kulal YouTube channel, guys. So guys, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಇನ್ಸ್ಟಾಗ್ರಾಮ್ ವೈರಲ್ ರೆಸಿಪಿ ಮಾಡ್ತಾ ಇದ್ದೇವೆ ಗೈಸ್. ಇನ್ಸ್ಟಾಗ್ರಾಮ್ ವೈರಲ್ ಕಾಸರಗೋಡು ಮಸಾಲ ಚಕ್ಕುಲಿ ಮಾಡ್ತಾ ಇದ್ದೇವೆ ಗೈಸ್. ಸೊ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೇವೆ. ಸೊ ಇಂಗ್ರೀಡಿಯೆಂಟ್ಸಲ್ಲಿ ಮೇಯ್ನ್ ಆಗಿ ಇಲ್ಲಿ ಚಕ್ಕುಲಿ, ಮತ್ತು ವಿನೆಗರ್, ಮತ್ತು ಖರ್ಜೂರ, ಮತ್ತು ಚಿಲ್ಲಿ ಪೌಡರ್, ಮತ್ತು ಲೆಮನ್, ಮತ್ತು ಇಲ್ಲಿ ಉಪ್ಪು ಗೈಸ್. ಸೊ ನಮ್ಮ ಜೊತೆ ಕ್ಯಾಮರಾಮ್ಯಾನ್ ಆಗಿ ಕೀರ್ತಿ ಕೂಡ ಇದ್ದಾರೆ ಗೈಸ್.
Hi.
ಸೊ ಕೀರ್ತಿ, ನೀವು ಇದಕ್ಕಿಂತ ಮುಂಚೆ ತಿಂದಿದ್ದೀರಾ ಮಸಾಲ?
ಬಟ್ ಇನ್ನು ನೋಡಿದ್ದೀನಿ, ತಿನ್ನಲಿಲ್ಲ.
ನನಗಂತೂ ಗೊತ್ತಿರಲಿಲ್ಲ ಈ ಥರ ಒಂದು ರೆಸಿಪಿ ನಮ್ಮ ಕಾಸರಗೋಡಲ್ಲಿ ಉಂಟಂತ. ಸೊ ಇವತ್ತು ಫಾರ್ the first time ನಾವು ಟ್ರೈ ಕೂಡ ಮಾಡ್ತಾ ಇದ್ದೇವೆ. ಸೊ ಹೇಗಿದೆ ಅಂತೆಲ್ಲ ನೋಡುವ guys. So without any further delay, let's get started with the video. So guys, ಅದ್ರ ಜೊತೆಗೆ ಕೀರ್ತಿಗೊಂದು ಸರ್ಪ್ರೈಸ್ ಇದೆ, ಬಾ ತೋರಿಸ್ತೇನೆ.
ಏನ್ ಸರ್ಪ್ರೈಸಾ?
ಟಾನ್ ಟಡಡಾ.
ವಾವ್, ಕ್ಯಾರೆಟ್ ಬಿಟ್ಬಿಟ್ಟು.
ಟಾನ್ ಟಡಡಾ.
ಎಂಚಿನ?
ಬಾ, ನಿಂಗೆ ತಿನ್ನಿಸ್ತೇನೆ.
ತಡಪ. ಸ್ಪೆಷಲ್. ಇದೆಲ್ಲ ಯಾವಾಗ ಮಾಡಿದ್ದ ನೀನು?
ನಿಂಗೆ ಯಾಕೆ?
ಒಂದು ಕ್ಲೂ ಏನಿರ್ಲಿಲ್ಲ.
ಟನ್ ಟಡಡಾನ್.
ಗಾಯ್ಸ್, ಕ್ಯುಕ್ಯುಂಬರ್.
Check this video.
ಎಷ್ಟು ದಿವಸ ಆಯ್ತು ಹಾಕಿ?
ಒಂದೆರಡು ದಿನ ಆಯ್ತು.
ಯಮ್ಮಿ ಯಮ್ಮಿ. ಒಂದು ಮಾವಿನ ಹಣ್ಣು ಕೂಡ ಇರ್ತಿದ್ರೆ.
ಮಾವಿನ ಹಣ್ಣಿಲ್ಲ. ಎಲ್ಲ ಹಾಕುದಾ?
ಸಾಕು, ಒಂದೊಂದು ಪೀಸ್ ಹಾಕಲ್ಲ.
ಇದು ಈಗಲೇ ಹಾಕುದಾ? ಅದು ಮತ್ತೆ ತಿಂತೀಯ? ಕಲರ್
ಒಂದು ಹಾಕು.
ಕಲರ್ ಬರ್ತದೆ ಅದರದ್ದು.
ಅದ್ಯಾವುದು? ಬೀಟ್ರೂಟ್ ಅಲ್ವಾ? ಓಕೆ.
ಕಲರ್ ಬರ್ತದೆ, ಹಾಕುದಾ? ಕೊಡು, ಕ್ಯಾಮ್ರಾ ಕೊಡು.
Thank you guys.
ಕೈಯಲ್ಲಿ ತಿನ್ನು, ಕೈಯಲ್ಲಿ.
ಫಸ್ಟ್ ನಾನು ಮುಳ್ಳು ಸೌತೆ ತಿಂತೇನೆ.
ಹೇಗುಂಟು?
ಬಾಯಲ್ಲಿ.
ಸೊ ನೋಡಿ ಗೈಸ್, ಎಲ್ಲ ಮುಳ್ಳು ಸೌತೆ.
ಮುಳ್ಳು ಸೌತೆ, ಕ್ಯಾರೆಟ್, ಬೀಟ್ರೂಟ್. Next beetroot.
ಇದು ಕ್ಯಾರೆಟ್. ಹಾಂ.
ಚಂದ ಉಂಟಲ್ಲ? ಯಾವುದು ಫೇವ್ರೇಟ್? ಹಾಂ, ನನಗೆ ಕೂಡ ಕುಕ್ಯುಂಬರ್ ಫೇವ್ರೇಟ್.
ಇದು 2 ದಿವಸ ದಿನ ಕಳಿಬೇಕು, ಆಗ ಇನ್ನಷ್ಟು.
ಸೊ ನೋಡಿ ಗೈಸ್, ಕಲರ್ ಕಲರ್ ನೀರು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ತ್ರೀ ಟೈಪ್ಸ್ ಅದು.
ನೀವು ಕೂಡ ಟ್ರೈ ಮಾಡಿ.
ನೀವು ಕೂಡ ಟ್ರೈ ಮಾಡಿ ಗೈಸ್. ಸೊ ನಾನು ಕೂಡ ಒಂದು, ನಾನು ಎಷ್ಟು ತಿಂದಿದ್ದೇನೆಂದರೆ.
ನನಗೆ ಅದು ಮೂರಲ್ಲಿ ಇಷ್ಟ ಆಯಿತು.
ನನಗೆ ಕೂಡ ಮುಳ್ಳು ಸೌತೆ. ಮುಳ್ಳು ಸೌತೆ ಸೆಕೆಂಡ್ ಟೈಮ್ ಹಾಕುದು.
ಹೌದಾ? ಈಗ ಹಸಿಮೆಣಸಿನ್ಕಾಯಿ ಇರಲಿಲ್ವಾ?
ಬೇಕಾ?
ಅಲ್ಲ, ಹಾಕಿದ್ಯಾ?
ಹ್ಮ್.
ಹುಳಿ ಹುಳಿ ಇದೆಯಲ್ಲ.
ಬೇಕಾ? ಇದ್ರದ್ದು ಬೇಕಾ ಹಸಿಮೆಣಸು? ಇದ್ರದ್ದು ಶುಂಠಿ ಕೂಡ ಉಂಟು, ಬೇಕಾ?
ಶುಂಠಿ ಹಾಕ್ಬೇಕಿತ್ತು. ಬೇಡ.
ಇದ್ರದ್ದು ಬೇಕಾ ಶುಂಠಿ? ಮತ್ತೆಂತ ಬೇಕು?
ಬೇಡ.
ಆಹಾ ಗೈಸ್, ಎಷ್ಟು ಟೇಸ್ಟ್!
ನಿಮ್ಮ ತಟ್ಟು ಕಡೆ ಓಪನ್ ಮಾಡ.
ಅಮ್ಮ. ಹೆವೆನ್ ಗೈಸ್ ಇದು. ಸಿಂಪಲ್ ಗೈಸ್, ಏನಿಲ್ಲ, ತರಕಾರಿ ಕಟ್ ಮಾಡುದು.
ಬಿಸಿನೀರಿಗೆ ಹಾಕುದು.
ಬಿಸಿನೀರು ಕುದಿಸ್ಬೇಕು.
ವಿನೆಗರ್.
ಫುಲ್ಲು ಬಿಸಿನೀರು ಫುಲ್ಲು ಎಂತ ತಣಿಬೇಕು, ಉಪ್ಪು ಹಾಕಬೇಕು, ವಿನೆಗರ್ ಗೈಸ್, ಅಷ್ಟೇ. ಮತ್ತು ಹಸಿಮೆಣಸು, ಶುಂಠಿ ಜಜ್ಜಿದ್ದು.
ಉಪ್ಪು.
ಉಪ್ಪು ಆಲ್ರೆಡಿ ನೀರಿಗೆ. ಅಷ್ಟೇ.
ನೀರಿಗೆ ಹಾಕಿದ್ದು.
ನೀರು ಕುದಿಯುವಾಗ ಅಷ್ಟೇ ಗೈಸ್.
ಈ ಮುಳ್ಳು ಸೌತೆ ತಿನ್ನಾಗಿಲ್ಲ, ಇದು ಶವರ್ಮ ಜೊತೆ.
ಹಾ, ಅದೇ ಶವರ್ಮದ್ದು.
ಆ ಫೀಲ್ ಬರುತ್ತೆ. ಪಪ್ಪ, ಖಾಲಿ ಖಾಲಿ.
ಬೇಕಾ? ಸಾಕಾ?
ಬೇಕು.
ಬೇಕಾ?
ನೀನು ಕಟ್ ಮಾಡಲಿಲ್ಲ ಮರ್ಯಾದೆ ಜಮೀನ ಎಷ್ಟು ಬಲ್ಲಿ ಜಮೀನಿಗೆ ದೆಪ್ಪೆರೆ.
ಒಂದು ಸಲ ಚಾಲೆಂಜ್ ಮಾಡುವನಾ ಚಾಪ್ ಸ್ಟಿಕ್ಕಲ್ಲಿ ಯಾರು ವಿನ್ ಅಂತ?
ಬಾಯ್ ಬಂತು.
ಕೊಡ, ನಾನು ತೆಗೆದು ಕೊಡ್ತೇನೆ.
ಬರ್ತಿತ್ತು ಇಂಚ ಸುಮ್ಮನೆ.
ಕೊಡು, ನಾನು ತೆಗೆದು ಕೊಡ್ತೇನೆ ಮಂಗ. ಆ,
ಕಣ್ಣು.
ಸಾಕು, ಕೊಡು, ನಾನು ತೆಗೆದು ಕೊಡ್ತೇನೆ.
ಒಂದು ನನ್ನ ಸಾಹಸಕ್ಕಾದ್ರೂ ಒಂದು ನಾನು ತೆಗಿಲೇಬೇಕಿದ್ರೆ.
ಹ್ಮ್ ಹ್ಮ್ ಅದೀಗ ಬೀಳದಿದ್ರೆ ಸಾ
ಎಂತ ಸಮಯ.
ಶೋಕಾದ್ರದ. ಮುಳ್ಳು ಸೌತೆ ಮೊನ್ನೆ ಒಮ್ಮೆ ಹಾಕಿದ್ದೆ, ಅಭಿ ಬಂದ, ನಾನಿದ್ದೆ, ಮುಗಿಸಿದೆ.
ತುಂದ.
ಇದು ಒಂದೇ, ಇದು ಪುನಃ ಸೆಕೆಂಡ್ ಟೈಮ್ ಹಾಕಿದ್ದು. ಅವ ಬರುದು.
ಒಂಥರ ಹುಳಿ ಹುಳಿಯಾಗಿ ಚೆಂದಾಗುತ್ತೆ ತಿನ್ನಕ್ಕೆ.
ಆಯ್ತು, ಬಿತ್ತು ಆಸೆ.
ಯಾರ್ದು ಆಸೆ?
ಯಾರ್ದು ಆಸೆ ಬಿತ್ತು ಗೈಸ್? ನಿಮ್ಮದು ಯಾರ್ದು ಆಸೆ ಬಿತ್ತು ಗೈಸ್.
ನಾನು 2 ದಿನ
ಸಾಕಾ? ನೀವು ಕೂಡ ಟ್ರೈ ಮಾಡಿ guys, must try. So guys, ಇವಾಗ ನಾವು ಮಸಾಲ ಚಕ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ. ಸೊ ಫಸ್ಟ್ ನಾನಿಲ್ಲಿ ಇದು ಅಂತ ಖರ್ಜೂರ ತಗೊಳ್ತಾ ಇದ್ದೇನೆ. ಎಂಟು ಖರ್ಜೂರ ತಗೊಳ್ತಾ ಇದ್ದೇನೆ guys. 1, 2, 3, 4, 5, 6, 7, 8. So ಇದನ್ನು ಡಿಸೀಡ್ ಮಾಡಿ ಹಾಕ್ಕೊಳ್ಬೇಕು ಗೈಸ್. ಸೊ ಫಸ್ಟ್ ಬೀಜ ಎಲ್ಲ ತೆಗಿಬೇಕು.
ಸೊ ಅದರ ಗ್ಯಾಪಲ್ಲಿ ನಾವು ಒಂದು ಇದನ್ನು ತಿನ್ನುವ. ಯಾರಿಗೆಲ್ಲ ಖರ್ಜೂರ ಇಷ್ಟ, ಕಮೆಂಟ್ ಮಾಡಿ. ನಿನಗಿಷ್ಟನಾ?
ಹ್ಞೂ, ಇಷ್ಟ.
ಇಷ್ಟ.
ಫೇವ್ರೇಟ್ ಏನಲ್ಲ. ಇಬ್ಬ ಗಟ್ಟಿಯ.
ನೆಟ್ಟು ಮುರುಡಿಯಾ ಬಿಸದಿದೆ.
ಆಯ್ತು ನೋಡಿ, ಅದು ಕಟ್ಟು ಮಾಡು.
ನೋಡಿ ಗೈಸ್, ಇವಳು ಬಾಯಲ್ಲಿ ಖರ್ಜೂರನ್ನ ಕಟ್ ಮಾಡಿ
ಯಾರು ಹಾಗೆಲ್ಲ ಮಾಡಬೇಡಿ, ನೀಟಾಗಿ ಮಾಡಿ. ನಾನು ಮತ್ತೆ ಕೀರ್ತಿ ತಿನ್ನೋದ್ರಿಂದ
ಬೀಜನೆಲ್ಲ ಹೊರಗಡೆ ತೆಗೆದು
ಹ್ಯಾಂಡ್ ವಾಶ್ ಮಾಡಿ ಬರ್ತೇನೆ ಗೈಸ್ ಫಸ್ಟ್.
ಸೊ ಈ ಥರ ಬೀಜನ ರಿಮೂವ್ ಮಾಡಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ಏನು ಅಂತ ಹೇಳ್ತಾಳೆ.
ನೆಕ್ಸ್ಟ್ ಗೈಸ್, ಒಂದು ಚಮಚದಷ್ಟು ಇದು ಮೆಣಸಿನ ಪುಡಿ ಸ್ವಲ್ಪ ಹಾಕ್ತೇನೆ ಗೈಸ್.
ಮೆಣಸಿನ
ಇದು ಖಾರ ಉಂಟು, ಕಾಶ್ಮೀರಿ ರೆಡ್ ಚಿಲ್ಲಿ ಅಲ್ಲ ಇದು, ನಾರ್ಮಲ್ ಚಿಲ್ಲಿ ಪೌಡರ್. ಸೊ ಸ್ವಲ್ಪ ಹಾಕೋದು ಸಾಕು. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಗೈಸ್, ಸ್ವಲ್ಪ ಸಾಕಾಯ್ತಾ, ಇದು ಕಲ್ಲುಪ್ಪು. ನೆಕ್ಸ್ಟ್ ಲೆಮನ್. ಅಂದರೆ ಕ್ಯಾಮರಾದ ಮುಂದೆ ತುಂಬ ಇದು ಮಾಡಿ ಆಗುದಿಲ್ಲ ನನಗೆ ಮೇಂಟೈನ್ ಮಾಡಲಿಕ್ಕೆ.
ಆರ್ಟಿಫಿಷಿಯಲ್ ಥರ ನಾವು ಒಂದು ಒರಿಜಿನಲ್.
ಹೇಗೆ <laughs> ನಾನು ಹೇಗಿದ್ದೇನೆ ಹಾಗೆ ನನಗೆ ಹಾಗೆ ವಿಡಿಯೋ ಮಾಡಲಿಕ್ಕೆ ಕೂಡ ಆಗುದಿಲ್ಲ ಇತ್ತೀಚೆಗೆ, ಭಾರಿ ಕಷ್ಟ ಆಗ್ತಾ ಉಂಟು ಗೈಸ್. ಹಾಗೆ ಇನ್ನು ಲೆಮನ್ ಅರ್ಧ ಸಾಕು.
ಬೀಜದ ಇದು ಲೆಮನ್ ಫುಲ್ ಬೇಕಾ?
ಹಿಂಡಿ ಬೇಕು Guys. ಹಾ, ಸಾಕ ಸಾಕಾ? ಹುಳಿ ಹುಳಿ ಬೇಡವಾ ನಿಮಗೆ? ಸ್ಪೈಸಿಯಾಗಿ ಸಾಕಲ್ಲ? ಹಾ, ಇನ್ನು vinegar.
Main item.
Main item vinegar guys.
ಎಷ್ಟು?
ಒಂದು ಸ್ವಲ್ಪ ಸಾಕು. ನಾನು ಈ ಸ್ಪೂನ್ ಇದರಲ್ಲಿ ಎರಡು ಹಾಕಿದೆ, ಎರಡು ಮುಚ್ಚಳ. ಸೊ ಇವಾಗ ಇದನ್ನು ಫೈನ್ ಪೇಸ್ಟ್ ಮಾಡಬೇಕು ಗೈಸ್. ಫೈನ್ ಪೇಸ್ಟ್ ಅಂದರೆ ನೀರು ನೀರು ಥರ ಆಗಿ ಪೇಸ್ಟ್ ಮಾಡಬೇಕು. ಸ್ವಲ್ಪ ನೀರು ಹಾಕಿ ನೋಡಿ ಹಾಕಿ ಮಾಡುವ ಬನ್ನಿ.
ಇದು ಗ್ರೈಂಡ್ ಮಾಡುವಾಗ ತುಂಬ ದಪ್ಪ ದಪ್ಪ ಆಗ್ತದೆ ಗೈಸ್.
ಖರ್ಜೂರದ ಬೀಜ ಇಲ್ಲ.
ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಲಿಕ್ವಿಡ್ ಮಾಡಬೇಕು.
ವಿನೆಗರ್ ಹಾಕು.
ಬೇಡವಾ?
ಇದ್ರಲ್ಲಿ ಒಂದು ಚಾಲೆಂಜ್ ಮಾಡುವನಾ? ಹೇಗೂ ಅರ್ಧಲ್ಲ ಲಿಂಬೆ ಉಂಟಲ್ಲ, <laughs> ಎಕ್ಸ್ಪ್ರೆಷನ್ ಇಲ್ಲದೆ ತಿನ್ನೋ ಹಾಗೆ ಒಂದು ಚಾಲೆಂಜ್ ನೋಡುವ.
ನೆಕ್ಸ್ಟ್ ಟೈಮ್ ಮಾಡುವ.
ಒಮ್ಮೆ ಮಾಡುವ.
ಈಗಲ್ಲ?
ಹಾ, ಈಗ ಜಸ್ಟ್ ಲೆಮನ್ ಅರ್ಧ ಉಂಟಲ್ಲ.
ಇದು ಫಸ್ಟ್ ಮುಗಿಸುವ.
ಹಾ, ಓಕೆ. ಇಲ್ಲಾಂದ್ರೆ ಬಾಯಲ್ಲಿ ಟೇಸ್ಟ್ ಹೋಗುತ್ತೆ.
ಸೊ ಗೈಸ್, ನಿಮಗೆ ಗೊತ್ತಿಲ್ಲ ಗೈಸ್, ಈ ಕೀರ್ತಿ ಇದ್ದಾಳಲ್ಲ, ಹುಳಿ ತಿನ್ನೋದ್ರಲ್ಲಿ ಎಕ್ಸ್ಪರ್ಟ್.
Favourite.
ನನಗೆ ನಾ ಮೊದಲು ಗೈಸ್, ನನಗೆ ಕೂಡ ಅಷ್ಟು ಅಡಿಕ್ಷನ್ ಇರಲಿಲ್ಲ ಆಯ್ತಾ. ಅಂದ್ರೆ ಈ ತರ ಹುಳಿ ತಿನ್ನೋದು, ಉಪ್ಪಲ್ಲಿ ಹಾಕುದೆಲ್ಲ ಎಂತ ಅಡಿಕ್ಷನ್ ಇರಲಿಲ್ಲ ಗೈಸ್. ಇವಳು ಕರ್ದು ಕರ್ದು ನನ್ನನ್ನು ಕೂಡ ತಿನ್ನಿಸುದು ಗೈಸ್. ಬಾ ನನ್ನ ಮನೆಗೆ ಬಾ, ಉಪ್ಪಲ್ಲಿ ಹಾಕಿದ್ದು ತಿನ್ನು, ಉಪ್ಪಲ್ಲಿ ಹಾಕಿ.
ತಿಂದು ತಿಂದು ಖಾಲಿ ಮಾಡಿ ಬಿಟ್ಟಿದ್ದಾಳೆ ಮನೆಯಲ್ಲಿ.
ತಿಂದು ತಿಂದು ಈಗ ನಂಗೆ ಕೂಡ ಅಂದ್ರೆ ಯಾವಾಗ ನೋಡಿದ್ರು ಅದೇ. ಇಲ್ಲದ್ರೆ ನಾನು ಇಷ್ಟೆಲ್ಲ ಉಪ್ಪೆಲ್ಲ ಹಾಕ್ತಿರ್ಲಿಲ್ಲ. ಈಗ ಅವಳ ಅದೇ ಸೈಯಿಂದ ನಾನು ಕೂಡ ಸ್ಟಾರ್ಟ್ ಮಾಡಿದ್ದೇನೆ ಗೈಸ್.
ಹಾಯ್ ಪುಚ್ಚೆ, ನೀನ್ ಚಹಾ ಕುಡ್ದಿಯಾ? ಊಟ ಮಾಡಿದ್ಯಾ? ಅವಳ ಮಿಕ್ಸಿ ಸೌಂಡಲ್ಲಿ ಏನು ಕೇಳುದಿಲ್ಲ.
ಗೈಸ್, ಮಸಾಲ ಫುಲ್ ಪೇಸ್ಟ್ ಆಗಿ ಈಗ ರೆಡಿ ಆಗಿದೆ ಗೈಸ್. ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಸೊ ಇನ್ನು ಇದನ್ನು ಇದಕ್ಕೆ ಹಾಕುವ ಗೈಸ್. ಮಸಾಲ ಎಲ್ಲ ರೆಡಿ ಉಂಟು ಗೈಸ್. ಇವಾಗ ನಾವು ಚಕ್ಕುಲಿ ಹಾಕುವ. ಚಿನ್ನು, ಚಿನ್ನು, ಬತ್ತು.
ಓ, ಇವಳ ಹೆಸರು ಚಿನ್ನು, ಅವನ ಹೆಸರು?
ಚಿನ್ನು, ಅವ ಚಿಂಟು. ಶೀ ಸೆನ್ಸ್ ಕಟ್ಟು. This is Chinnu guys, Chinnu ಬಾ.
ಚೆನ್ನಾಗಿಲ್ಲ ಅವಳು.
ಹಾ, ಎಂತ ಹೌದು, ಹಾಕುದಲ್ಲ?
ಹಾಕು. ಸೊ ನಮ್ಮ ಮೇನ್ ಕಿಂಗ್
ಸಾಕಾ?
ಚಕ್ಲಿ.
ಮಿಕ್ಸ್ ಮಾಡುವ ಗೈಸ್ ಇವಾಗ, ಆಯ್ತಾ?
ಸಣ್ಣ ಮಿಕ್ಸ್ ಮಾಡು.
ಆಯ್ತು ಮಿಕ್ಸ್, ಇನ್ನೆಂತ, ಸಾಕಲ್ಲ? ಟ್ರೈ ಮಾಡ್ತಾ ಇದ್ದಾಳೆ ಗೈಸ್.
ಫಸ್ಟ್ ಟ್ರೈ ಮಾಡ್ತಾ ಇದ್ದೀನಿ. ಏನಾದರೂ ಎಫೆಕ್ಟ್ ಇದ್ರೆ ನಾನು ನಾಳೆ ನನ್ನ ಬ್ಲಾಗಲ್ಲಿ ತಿಳಿಸ್ತೇನೆ.
ಒಳ್ಳೆ ಉಂಟಾ?
ಸ್ವಲ್ಪ ಮಾಡೋಣ.
ಈ ಎಂತ ವಿಡಿಯೋ?
ಸೂಪರ್ ಗೈಸ್, ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ.
ಏನಿಂದ ಇದು ಹೀಗೆ ಹಾಕ್ತೇನೆ ನಿಜ, ಅಂದ್ರೆ ಅಥೆಂಟಿಕ್ ಆಗಿರ್ಲಿ.
ಇಲ್ಲ, ಚೆನ್ನಾಗಿದೆ. ನಮ್ಮ ಹಾಕಿದ್ದು ಸ್ವಲ್ಪ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಸ್ವಲ್ಪ ಹುಳಿ ಮೇಲ್ಗಡೆ ನಿಲ್ತಾ ಉಂಟು.
ಹೌದಾ?
ಸ್ವಲ್ಪ ಉಪ್ಪು ಹಾಕಿರ್ತಿದ್ರೆ ಚೆನ್ನಾಗಿ.
ಸೊ ಗೈಸ್, ನಾನು ಟ್ರೈ ಮಾಡ್ತೇನೆ. ಒಂದು ಉಪ್ಪು, ಉಪ್ಪಿನಕಾಯಿ ದೊಡ್ಡದಾಗುದು, ಅದಕ್ಕೆ ಅವಳಿಗೆ ಉಪ್ಪು ಕಮ್ಮಿ ಆಗಿದೆ.
ಮಸಾಲೆ ಎಲ್ಲ ಚೆನ್ನಾಗಿದೆ. ಸೂಪರ್.
ಕೀರ್ತಿ, ಇದು ಹೇಗುಂಟು ಗೊತ್ತುಂಟಾ? ಕಪ್ಪು ಪಾಡು ಅಂತ ಒಂದು ಬರ್ತದೆ, ಗೊತ್ತುಂಟಾ?
ಬುಗ್ಗರಿಯ ಬೀಜದ್ದು ಬರ್ತದ್ವಾ? ಚೆನ್ನಾಗಿದೆ. ಸೊ ಗೈಸ್, ಒಂದು ಸ್ವಲ್ಪ ಉಪ್ಪು ನನಗೆ ಕಡಿಮೆ ಆಯಿತು, ಅವಳಿಗೆ
ನನಗೆ ಉಪ್ಪು ಕರೆಕ್ಟ್ ಉಂಟು. ಟೇಸ್ಟ್ ನಾನು ಗೈಸ್ ಫಸ್ಟ್ ಟೈಮ್ ತಿನ್ನೋದಾಯ್ತಾ? ನಮಗೆ ನಿಜ ಇದ್ರದ್ದು ಹೇಗೆ ಟೇಸ್ಟ್ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಕೂಡ ಐಡಿಯಾ ಇಲ್ಲ, ಬಟ್ ಚೆನ್ನಾಗುಂಟು. ಒಂಥರ ಈ ಕಪ್ಪು ಪಡು ಅಂತ ಮುಂಚೆ ಬರ್ತಾ ಇತ್ತು ನಮಗೆ, ಅದು ತಿಂತಿದ್ದೆವು.
ನೀವು ಕೂಡ ಟ್ರೈ ಮಾಡಿ, ಒಳ್ಳೆ ರೆಸಿಪಿ, ಸಿಂಪಲ್, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಮನೇಲಿರೋದೇ ಐಟಮ್ಸನ್ನು ಯೂಸ್ ಮಾಡಿ ಮಾಡ್ಬೋದು. ಆರೆ ಅಪ್ಪ ಚೆಂದ. ತಿಂದದಿಂದ ಜಾಸ್ತಿ ಟೇಸ್ಟ್ ಆಗ್ತದೆ ಅಲ್ಲ? ಅವಳಿಲ್ಲ.
ಆದ್ರೆ ಎಂತ ಗೊತ್ತುಂಟ, ಒಂದು ಸ್ವಲ್ಪ ಹುಳಿ ಏನೋ ಬರ್ತಾ ಉಂಟಲ್ಲ ಸೈಡಿಂದ.
ಉಪ್ಪು ಎಣ್ಣೆ.
ಲಿಂಬೆ ಜಾಸ್ತಿ ಆಗಿದೆ ಅಂತ, ಅಲ್ಲಾದ್ರೆ ಲಿಂಬೆ ಅದರ ಬೀಜ ಬಿದ್ದಿದ ಅಂತ ಅಷ್ಟೇ. ಲೆಮನ್ ಇದು ನನಗೆ ಡೌಟ್, ಇದು ಲೆಮನ್ ಇದು ಬೀಜ ಇದಕ್ಕೆ ಬಿದ್ದಿದೆ. ನಾನು ಒಂದು ಹಿಂಡಬೇಕಾದ್ರೆ.
ನೀವು 4 ಗಂಟೆ ನಿದ್ದೆ ಮಾಡಿ ಎದ್ದು.
Perfect recipe. ಅಪ್ಪನಿಗೆ ಕೊಡು ಬಾ. ಅಪ್ಪ. ಮಸಾಲಾ ಚಕ್ಕುಲಿ, ಕಾಸರಗೋಡು ಸ್ಪೆಷಲ್.
ತಿಂದು ಹೇಳಿ ಹೇಗಿದೆ.
ಮಕ್ಕಳು ಹಾಳಾಗುದಷ್ಟೇ ಅಲ್ಲ ಗೈಸ್, ದೊಡ್ಡವರು ಕೂಡ ಹಾಳಾಗುದು ಮೊಬೈಲ್ ಅಲ್ಲಿ. ನೋಡಿ ನೋಡಿ ಗೈಸ್, ಮೊಬೈಲ್ ಒತ್ತುದಂದ್ರೆ ಮೊಬೈಲ್ ಒತ್ತುದು. ಸರ್ತ ಕುತ್ಕೊಳ್ಳಿ, ಸರ್ತ ಕೂತ್.
ಅದು ಇದಾಗಿದೆ, ತೆಳುವಾಗಿದೆ.
ಬಾಯಿಗೆ ಹಾಕಿ ಟೇಸ್ಟ್ ಮಾಡಿ. ವಾಟರ್ ಇರ್ಬೇಕಿತ್ತಲ್ಲ. ಅವರಿಗೆ ಹುಳಿ ಆಗುದಿಲ್ಲ, ಅವರಿಗೆ ಹುಳಿ ಆಗುದಿಲ್ಲ.
ಆ?
ಹುಳಿ ಭಯಂಕರ ಆಗಿದೆ ಅಂತೆ.
ಮತ್ತೆ ಅವರ ಫ್ಯಾಮಿಲಿ ಎಲ್ಲರಿಗೂ ಹುಳಿ ಸ್ವಲ್ಪ ದೂರ.
ಅವಳ ನನ್ನ ಎಲ್ರಿಗೂ ಅಷ್ಟೇ, ಎಲ್ಲ ಹುಳಿ ಮರವನ್ನು ಕಡಿಲಿಕ್ಕೆ.
ನನ್ನ ಅಪ್ಪನಿಗೆ, ಇವಳ ಹುಳಿ ಸ್ವಲ್ಪ ದೂರ ದೂರ ಅವರಿಗೆ, ಹಾಗಾಗಿ ಇದು ಹೇಗೂ ಜಾಸ್ತಿ ಹುಳಿ ಆಗ್ಬೋದು.
That's it for this video, guys. ನಾವಂತೂ ಟ್ರೈ ಮಾಡಿದ್ವಿ ಇನ್ಸ್ಟಾಗ್ರಾಮ್ ವೈರಲ್ ಕಾಸರಗೋಡು ಮಸಾಲ ಚಕ್ಲಿ. ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿದೆ ಗೈಸ್. ಮತ್ತು ಈಸಿ ಆ್ಯಂಡ್ ಕ್ವಿಕ್ ಆಗಿ ಒಂದು 5 ನಿಮಿಷ ಕೂಡ ಬೇಡ, ಬೇಗನೆ ಮಾಡ್ಬೋದು. ಹಾಗೆ ಹೇಳಿದಾಗೆ ಸಂಜೆ ಇದು ಎಂತ ನಿದ್ದೆ ಮಾಡಿ ಎದ್ದು ಒಂದು ಏನಾದರೂ ತಿನ್ಬೇಕಂತ ಒಂದು ಕ್ರೇವಿಂಗ್ ಆಗ್ತದಲ್ಲ, ಸೊ ಆವಾಗ ಬೆಸ್ಟ್ ಸ್ನ್ಯಾಕ್.
ಬೆಸ್ಟ್.
ಹಾಗೆ ಮತ್ತೆ ನೀವು ಕೂಡ ಟ್ರೈ.
ನಾವು ಇದನ್ನ ತೆಗೆದಿಡ್ತೇವೆ, ನಾಳೆ ನಿದ್ದೆಯಿಂದ ಎದ್ದು ತಿನ್ಲಿಕ್ಕೆ.
ಹಾಗೆ ಗೈಸ್, ಇನ್ನು ಮಸಾಲ ಉಂಟು, ಚಕ್ಕುಲಿ ಕೂಡ ಉಂಟು, ಬೇಕಾದ್ರೆ ಹಾಕಿ ಹಾಕಿ ತಿನ್ಬಹುದು.
ಓವರ್ ಆಲ್ ಆಗಿ ತುಂಬ ಚೆನ್ನಾಗಿದೆ ಗೈಸ್. ನನಗೆ ನಾನಂತೂ ಇನ್ನು ಗಡಿ ಗಡಿ ಟ್ರೈ ಪಕ್ಕ ಮಾಡ್ತೇನೆ.
ಸೊ ಎಲ್ಲರೂ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡಿದ್ದೀರ ಅಂತ ಕಮೆಂಟ್ ಸೆಕ್ಷನ್
ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಗೈಸ್. ಚೆನ್ನಾಗಿದೆ. That's it for this video. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ guys. Will see you in the next video. Thank you so much for watching. Bye guys. ನಮ್ಮದು ವಿಡಿಯೋ ಆಗಿದೆ. ವಿಡಿಯೋ ವೈಂಡ್ ಕೂಡ ಮಾಡಿ ಆಗಿದೆ. ಮಸಾಲ ಚಕ್ಕುಲಿ ಇಲ್ಲಿ ಉಂಟು. ಅದರ ಒಟ್ಟಿಗೆ ಇವಳ ಅಹಂಕಾರ ನೋಡಿ ಗೈಸ್.
ಲೈಮ್ ಆ್ಯಂಡ್ ಉಪ್ಪು.
ಸತ್ಯ ಗೈಸ್, ಅವಳು ಸಾಯದಲ್ಲ, ನನ್ನನ್ನು ಕೊಲ್ಲುದು ಅಂತ ಹೇಳ್ತೇವಲ್ಲ, ಇದನ್ನೇ ಹೇಳುದು ಗೈಸ್.
ಈ ರೀತಿ ಕಾಲು ಕಾಲು ಭಾಗ. ಒಡಿ ಉಪ್ಪು ಉಂಟಾ?
ಉಡಿಪುಲ್ಲ ಮುಗ್ದಿದೆ.
ಪರವಾಗಿಲ್ಲ, ನಮಗೆ ಯಾವ ಉಪ್ಪು ಸಾಕು. ಉಪ್ಪು ಇದನ್ನು
ತೆಗೀರ್ತಿ ನಮಗೆ ನಿಂಗೆ ಇದು.
ಪ್ರೆಸ್ ಮಾಡೋದು ಇವಾಗ. ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತಾ ಉಂಟು ಗೈಸ್?
ಸತ್ಯ ತಿಂತೀಯಾ? ನಂಗೆ ಬೇಡ, ಕಾಲು ಸಾಕು ನಂಗೆ.
ಏನಾಗುದಿಲ್ಲವ, ತಿನ್ನ.
ಹಾಗಾದ್ರೆ ಉಪ್ಪು ಹಾಕಿ ಕೊಡು ನಂಗೆ ಕೂಡ. ಪಾತ್ರೆ ತೊಳೆದು ಹೋಗ್ತೇವೆ ಕೀರ್ತಿ ಹೋಗೋದಕ್ಕಿಂತ ಮುಂಚೆ. ಸತ್ಯ.
ನಾನು ಹೋಗುದು ಮನೆಗೆ.
ಪಾತ್ರೆ ತೊಳಿಲಿಕ್ಕೆ ಆಯ್ತಾ? ಸಾಕು.
ಒಟ್ಟಿಗೆ ತಿನ್ನ, ಆಯ್ತಾ?
ಗೈಸ್, ಇದು ನನ್ನ ವಿಷಯ, ನನ್ನ ಕೆಲಸ ಅಲ್ಲ, ಇದು ಇವಳದ್ದು ಕೆಲಸ.
ಹೇಗೂ ಅರ್ಧ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಹಾಗೆ ಉಪ್ಪು ಹಾಕಿ ತಿಂತೆ. ನಾನು ನೋಡಿದಷ್ಟು ದೊಡ್ಡ ಪೀಸ್, ಅವಳು ಸಣ್ಣದು.
ಇಲ್ಲ, ಸೇಮ್.
ಇಲ್ಲ ಇಲ್ಲ, ಓಕೆ.
ಎಂತ ವಿದೌಟ್ ಎಕ್ಸ್ಪ್ರೆಷನ್?
ಹಾಂ, ಓಕೆ. ನಾನು ಫಸ್ಟ್ ನೀನು.
ಅವ. ನೀನು ಒಟ್ಟಿಗೆ ತಿನ್ನು, ಒಟ್ಟಿಗೆ. 3 2
2 1 ಗೋ. ತಿನ್ನು.
ಸಿಪ್ಪೆ ಕೂಡ ಹೋಗಿದ ಕೈ ಪುಣಿಯ.
ಸೂಪರ್. ಹಾ.
ಅಲ್ಲೆಲ್ಲ ಹೋಯ್ತು ನಂದು.
ನಾಳೆ ಸೆಟ್ ಹಾಕುವ ಗೈಸ್. ನಾನು ತಿಂದಿದ್ದೇನೆ. ನನಗಿಂತ ಕ್ಲೀನಾಗಿ ತಿಂದಿದ್ದೆ ಬಿಡು ಅಂದರೆ.
ಅಬ್ಬಾ, ನಂದು ಫುಲ್ ಕ್ಲೀನ್ ಆಯಿತು. ಸಿಪ್ಪೆ ಕೈಯ. ಹ್ಞೂ, ಕೈ ಆಗುದಿಲ್ಲ ಸಿಪ್ಪೆ.
ಸ್ವಲ್ಪ.
ವಿದೌಟ್ ಎಕ್ಸ್ಪ್ರೆಷನ್ ಅಲ್ಲ, ವಿಕಾರ ಎಕ್ಸ್ಪ್ರೆಷನ್. ಆಯ್ತಲ್ಲ, ಸಾಕಲ್ಲ? ಇನ್ನು ಇನ್ನೊಂದು ತಿನ್ನುವನ ಅಕ್ಕ. Done guys.
ಈಗೊಂದು ಗ್ಲಾಸ್ ವಿನೆಗರ್ ಕುಡಿ.
ಯಬ್ಬೋ, ಎಂತ?
ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ.
ದುಲ್ಬುಲ್ ದುಲ್.
ಸೂಪರ್ ಗೈಸ್, ಯಾರಿಗೆಲ್ಲ ಈ ಬುದ್ಧಿ ಉಂಟು ತಿಳಿಸಿ.
ಕಮೆಂಟ್ ಮಾಡಿ ಗೈಸ್. ಎಂತ ಎಲ್ಲ ದುರ್ಬುದ್ಧಿ ಎಲ್ಲ ನಮಗೆ ಉಂಟು ಗೈಸ್, ನೋಡಿ.
ಈ ವಿಡಿಯೋದಲ್ಲಿ ಯಾರೆಲ್ಲ ನಮಗೆ ಬೈತಾರೆ ಅಂತ ಖಂಡಿತವಾಗಿ ಗೊತ್ತಿಲ್ಲ. ಕಮೆಂಟ್ ಅಲ್ಲಿ ಹೇಳದಿದ್ರೆ ಡೈರೆಕ್ಟ್ ಸಿಗುವಾಗ ಇದನ್ನ ಸೈಪಣ.
ಸಿಗುವಾಗ ಗ್ಯಾರಂಟಿ ಹೇಳ್ತಾರೆ ಗೈಸ್. ನಿಂಗೆಂತ ಹೋಗ್ಲಿಕ್ಕೆ ಉಂಟಾ ಬೇಗ?
ಓಕೆ.
ಅಷ್ಟೇ ಗೈಸ್, ಅಷ್ಟೇ ಇವತ್ತಿನ ವಿಡಿಯೋ ಅಷ್ಟೇ guys. Thank you so much for watching. Bye guys. ನಮ್ಮ ಮಸಾಲ ಚಕ್ಲಿ ತಿನ್ಲಿಕ್ಕೆ ಇದು ಎಂತ ಹೊಸಬ್ರು ಬಂದಿದ್ದಾರೆ, ಅಭಿಜಿತ್ ಕುಲಾಲ್. ಟ್ರೈ. ಇವನನ್ನು ವಿಡಿಯೋ ಮಾಡ್ಲಿಕ್ಕೆ ಕರೆದಿದ್ದೆ ಗೈಸ್, ಇವಾಗ ಬಂದಿದ್ದಾನೆ. ಹಾ ಹಾ? ಎಂತ ಮಾರೆ, ಒಂದು ಸರಿ ಎಕ್ಸ್ಪ್ರೆಷನ್ ಕೊಡಿ. ಹೇಗುಂಟು? ಹಾ, ಸತ್ಯ ಹೇಳು, ನಿಜ ಹೇಳು. ನಿಂದು ಓವರ್ ಆಕ್ಟ್ ಮಾಡಬೇಡ, ಸತ್ಯ ಹೇಳು.